ಊರ್ ಕೆಟ್ಟು ಊರ್ ಮುಂದಿನ ಗಟರ ಆಗೈತ್ರಿ. ಅಲ್ರಿ, ನಾ ಇಟ್ಟ ಬಾಂಬ್ ಅರ್ಧ ಸಿಡ್ದ್ಬೇಕ್, ಅರ್ಧ ಉಳ್ಬೇಕ್, ನಾ ಹುಷಾರಿರ್ಬೇಕ್ರಿ. ಅಲ್ರಿ, ಈ ಮನ್ಯಾಗ ತಂದೆ ಮಕ್ಳ ಜಗಳ, ಶಿವಪ್ಪನ ಮನ್ಯಾಗ ಅಣ್ಣ ತಮ್ಮರ ಜಗಳ. ಅಂತೂ ನಾ ಯೋಚಿಸಿದ ಕೆಲಸ ಪೂರ್ತಿ ಐತಲ್ರಿ.
ಯಾಕೋ ಶೆಟ್ಟಿ, ಯಾವುದೋ ಖುಷಿಯಲ್ಲಿ ನಗುತ್ತಿರುವೆ?
ಅದೇ ರೀ, ನಿಮ್ ವೈರಿ ಶಿವಪ್ಪನ ಬಾಳು ಬೀದಿ ಪಾಲತ್ತಲ್ರಿ, ಅದಕ್ಕ ನಗು ಬತ್ರಿ ಸಾವ್ಕಾರ.
ಶೆಟ್ಟಿ, ಆ ಶಿವಪ್ಪನ ಬಾಳು ನಾಯಿಕ್ಕಿಂತ ಕಡಿಯಾಗಬೇಕು. ಅದನ್ನ ನೋಡಿ ನಾನು ಸಂತೋಷದಿಂದ ನಗಬೇಕು. ಅಂದಾಗಲೇ ಈ ಧರ್ಮರಾಜನ ಮನಸ್ಸಿಗೆ ಶಾಂತಿ.
ಶಾಂತಿ ಯಾವ ಮೂಲ್ಯಾಗ ಇರ್ಬೇಕ್ರಿ ಶಾಂತಿ? ಅಲ್ರಿ ಸಾವ್ಕಾರ, ಯಾರ ಮನೆ ಹುಡುಗಿ ನಮ್ ಮನೆಗೆ ಬರಬಾರ್ದಂತ ಮಾಡಿದವ ಅವ್ರ ಮಗಳನ್ನ ಕರ್ಕೊಂಡು ನಿಮ್ಮ ಮಗ ಹನಿಮೂನ್ ಹೋಗಿ ಮಾಡಕ್ ಹೋಗ್ಯಾನ ಅಂದ ಮೇಲೆ ಯಾವ ಮೂಲ್ಯಾಗ ಐತ್ರಿ ಶಾಂತಿ?
ಶೆಟ್ಟಿ, ಕೆರಸಬೇಡ, ಇನ್ನೂ ಕೆಟ್ಟಿಲ್ಲ ಈ ಧರ್ಮರಾಜನ ಮನಸ್ಸಿನ ಶಾಂತಿ.
ಸಾವ್ಕಾರ, ಇದನ್ನೆಲ್ಲ ನೋಡಿ ನಮ್ ತಲೆ ಕೆಟ್ಟ ಹೋಗ್ಯಾವ್ರಿ. ಅಲ್ರಿ, ಯಾರ್ ನಮ್ ವೈರಿ ಆಗಿ ನಿಂತಾರ ಅವ್ರ ಮಗಳನ್ನ ಕರ್ಕೊಂಡು ನಿಮ್ ಮಗ ಹನಿಮೂನ್ ಮಾಡಕ್ ಹೋಗ್ಯಾನ ಅಂದ ಮ್ಯಾಲ ನಮ್ದು ನಿಮ್ದು ಇಲ್ಲಿ ಏನ್ ಕೆಲ್ಸ ರೀ? ನಡ್ರಿ ಹೋಗಣ್ರಿ, ತಿರುಪತಿ ತಿಮ್ಮಪ್ಪ ಹೋಗಿ ಚರ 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 ತುಲಿ ಬೋಳ್ಸ ಬರಾಮ್ರಿ.
ಶೆಟ್ಟಿ, ಕೆರಸಬೇಡ, ಹಸಿದು ನಿಂತ ಸಿಹಿಯನನು ಆ ದರಿದ್ರ ರಂಡ ನನ್ನ ಮಗನ ತಲೆ ಕೆಡಿಸಿ ಗೆದ್ದಳು ಎಂದರೆ ಅದು ಯಾವ ಜನ್ಮಕ್ಕೂ ಸಾಧ್ಯವಿಲ್ಲ.
ಸಾವ್ಕಾರ, ಏನ್ ಮಾಡೋದು ಬಿಡ್ರಿ, ತಳ ಕಡ್ ತಳ ಹಾಕಿದ ಮೇಲೆ ನಮ್ದು ಏನು ಉಳ್ದಿಲ್ರಿ. ಅಲ್ರಿ, ನಾವ್ ಏನ್ ಕೆಲಸ ಮಾಡಿದ್ರು ಹೊಳ್ಯಾಗ ಹುಂಚಿ ಹಣ್ಣು ತೊಳ್ದಂಗೆ ನೋಡ್ರಿ.
ಶೆಟ್ಟಿ, ತಪ್ಪು ತಿಳಿದಿರುವೆ ನೀನು. ಅವಳು ಬಡತನ ಬೆಗುದಿಯಲ್ಲಿ ಬೆಳೆದಿರುವೆ. ನಾವು ಕೊಡುವ ಕಷ್ಟ ಸಮ ಇದು ಅಲ್ಲ.
ಶೆಟ್ಟಿ, ನನಗೆ ಹೇಳದೆ ಅವನು ತಾಳಿ ಕಟ್ಟಿ ಕರೆದುಕೊಂಡು ಬಂದರೆ ಅದು ತಾಳಿಯೂ ಅಲ್ಲ, ಅವಳು ಈ ಮನೆ ಸೊಸೆನೂ ಅಲ್ಲ.
ಅಲ್ರಿ ಸಾವ್ಕಾರ, ನಮ್ ಚಿಕ್ಕ ಯಜಮಾನ್ರಿ ಇಂಥ ಮಟ್ಟಕ್ಕೆ ಇಳಿತಾರ ಅಂತ ನಾವು ತಿಳ್ಕೊಂಡಿರ್ತಿಲ್ ಬಿಡ್ರಿ.
ನಿಂತುಕೋ.
ಯಾಕಪ್ಪ?
ಏ, ಯಾರೋ ನಿನ್ನ ಅಪ್ಪ? ಅಪ್ಪ ನನ್ನ ವ್ಯಕ್ತಿ ಮಾತು ಮೀರಿ ಈ ಬಡಕು ನೀನು ಎಂದು ಕೈ ಹಿಡಿದು ಅಂದೆ ಸತ್ತ ನಿನ್ನ ಅಪ್ಪ.
ನಮ್ಮಪ್ಪ ಸತ್ತ ಹೋದ ಮೇಲೆ ನಮ್ಮಪ್ಪನ ಸ್ಥಾನದಲ್ಲಿ ನಿಂತು ಮಾತನಾಡುವ ನೀನ್ಯಾರಂತ ಕೇಳಬಹುದೇ?
ಜಗದೀಶ್, ಯಾರ ಎದುರಿಗೆ ನಿಂತು ಮಾತನಾಡ್ತಿರೋದು ನೆನಪಿರಲಿ.
ಗೊತ್ತಿದ್ದೇ ಮಾತನಾಡುತ್ತಿರುವೆ.
ನೋಡು ಜಗದೀಶ್, ಈಗ ಕಾಲ ಮಿಂಚಿಲ್ಲ, ಈ ಬೆಳಕು ನೀನು ಬಿಟ್ಟು ಬಾ. ಜಗದೀಶ್, ನೀನು ಇದೆ ಇವಳ ಸಂಗಟ 3 ದಿವಸದ ದೇಹದ ಸುಖವನ್ನು ಉಂಡ್ರಿವೆ. ಆ ದೇಹದ ಬೆಲೆ ಎಷ್ಟು ಕೇಳು, ಬಿಸಾಕುತ್ತೇನೆ.
ಶ್ರೀಮಂತರೇ, ಹಣದಾಸೆಗಾಗಿ ಮೈ ಮಾರಿಕೊಳ್ಳುವಂತ ನೀಚ ಕುಲದ ಹೆಣ್ಣು ನಾನಲ್ಲ. ತಾಳಿ ಎಂಬ ಬಂಧನದಲ್ಲಿ ಬಂದಿಯಾಗಿ ಮೈಯನ್ನು ಮೈಲಿಗೆ ಮಾಡಿಕೊಳ್ತೀನಿ ವಿನಃ ಹಣಕ್ಕಾಗಿ ಅಲ್ಲ.
ಸತಿ, ಹಾ ಸತಿ ಸಾವಿತ್ರಿ ನೀನು. ಏ ಹೊಲಸು ಎಣ್ಣೆ, ಬೀದಿಯಲ್ಲಿ ಬಿದ್ದ ತುತ್ತು ಅನ್ನಕ್ಕೆ ಕೈ ಅಡವಿ ಅರೆ ಹೊಟ್ಟೆಯಲ್ಲಿ ಊಟ ಮಾಡಿ ಬರೇ ಮೈಯಲ್ಲಿ ಬೀಳುವ ಹೇಸಿ ಜನ ನೀವು. ಅಂದ ಮೇಲೆ
ಶ್ರೀಮಂತರೇ, ಕೊಬ್ಬು ತುಂಬಿದ ಈ ನಿಮ್ಮ ಮಾತುಗಳನ್ನು ನಿಲ್ಲಿಸಿಬಿಡಿ. ಅನ್ನದ ಬೆಲೆ ಗೊತ್ತಿಲ್ಲದ ಶ್ವಾನ ನೀನು.
ಏನಂದೆ ಹೊಲಸು ಎಣ್ಣೆ, ಕಂಡ ಕಂಡ ಶ್ರೀಮಂತ ಗಂಡಸರಿಗೆ ಸೆರಗ ಹಾಸಿದ ಬಡ ನಾಯಿಗೆ ಇಷ್ಟೊಂದು ಸೊಕ್ಕಿರ್ಬೇಕಾದ್ರೆ ಗಂಡಸ ನಾನು ನನಗೆಷ್ಟಿರ್ಬೇಕು ಸೊಕ್ಕು.
ಅಪ್ಪ, ಮಾತಿಗೊಮ್ಮೆ ಹೊಲಸು ಹೆಣ್ಣು ಎಂದು ಕರೆದರೆ ತಂದೆ ಎನ್ನುವ ಶಬ್ದ ತಳಬುಡದಿಂದ ಕಿತ್ತಿ ಹಾಕಬೇಕಾಗುತ್ತದೆ, ಎಚ್ಚರ.
ಏ ಹುಚ್ಚ ಸುಳೆ ಮಗನೇ, ಹೆಣ್ಣಿನ ಮೈ ಮಾಟಕ್ಕೆ ಮರಳಾಗಿ ಹೆತ್ತ ತಂದೆಗೆ ದೂರ ಮಾಡುವ ನೀನು ನನ್ನ ಮಗ ಅನ್ನಲು ನಾಚಿಕೆ ಬರುತ್ತದೆ.
ಹೆಣ್ಣು ಎಂಬ ಅರ್ಥ ಶಬ್ದ ಗೊತ್ತಿಲ್ಲದೆ ಮಾತನಾಡುತ್ತಿರುವೆಯಲ್ಲ, ನಿನ್ನ ಹೆತ್ತವಳು ಒಂದು ಹೆಣ್ಣಲ್ಲವೇ? ನೀನು ತಾಯಿ ಗರ್ಭದಿಂದ ಬಂದಿಲ್ಲವೇ? ಇಷ್ಟೊಂದು ಕೀಳು ಮಟ್ಟಿಗೆ ಇಳಿತಿ ಅಂತ ನಾನು ಅಂದುಕೊಂಡಿರಲಿಲ್ಲ.
ಜಗ್ಗ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ನನ್ನ ವೈರಿ. ಲೇ ಮಗನೇ, ತಂದೆ ಮಗನೇ ಎಂಬ ಸಂಬಂಧ ಹಿಂದೆ ಮುರಿದು ಹೋಗಲಿ. ಈ ಕ್ಷಣ ನಿಲ್ಲಬೇಡ, ಹೊರಟು ಬೀಳು ನನ್ನ ಮನೆಯ ಬಿಟ್ಟು.
ಅಪ್ಪ, ಹೊರಟು ಹೋಗುವ ಲೋಕ ನಾನೇನು ಬೀದಿಗೆ ಬಿದ್ದ ಮಗನಲ್ಲ. ನೀನ್ಯಾರನ್ನು ಅಗ್ನಿ ಸಾಕ್ಷಿಯಾಗಿ ತಾಳು ಕಟ್ಟಿದೆಯೋ ಅವರ ಮಗ ನಾನು.
ಲೇ ಬಣ್ಣ ಬಡ್ಡಿ ಮಗನೇ, ನನ್ನ ಏಕವಚನದಲ್ಲಿ ಮಾತಾಡ್ತೀಯಾ? ನೀನು ಇನ್ನು ಮುಂದೆ ಬದುಕಲೇಬಾರದು.
ಅಲ್ರಿ ಸೌಕರ್ಯ, ಎಂತ ಕೆಲಸ ಮಾಡ್ತೀರಿ? ಅಲ್ರಿ, ನಮ್ ಚಿಕ್ಕ ಯಜಮಾನ್ರಿಗೆ ಹೇಳೋನು, ಯಾಕೆ ತಂದೆ ಮಕ್ಕಳು ಬಡ್ದಾಡ್ತೀರಿ?
ಶೆಟ್ಟಿ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ಶೆಟ್ಟಿ, ಇದು ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು. ಈ ಕಾಮಿನಿ ಈ ಮನೆಯಲ್ಲಿ ಇರ್ಕೂಡ್ದು ಅಷ್ಟೇ.
ಕಾಮಿನಿ ನಾನಲ್ಲ ಶ್ರೀಮಂತ, ನಿಮ್ಮ ಮಗನನ್ನು ಕೇಳು, ನಾನು ಹೆಂತಳು ಅಂತ ಹೇಳ್ತಾರೆ. ಗಂಡನ ದೇವ್ರಂತ ಪಾದ ಪೂಜೆ ಮಾಡೋಳು ಈ ಬಡ ಶಿವಪ್ಪನ ಮಗಳು.
ಆ ರಕ್ತ ನಿನ್ನ ಮೈಯಲ್ಲಿ ಎಲ್ಲಿದೆ? ನಿಮ್ಮಂತರ ಮೈಯಲ್ಲಿ ಹರಿದು ಹಾದರದ ರಕ್ತ.
ಧರ್ಮರಾಜ್, ಬಾಯಿ ಬಿಗಿ ಹಿಡಿದು ಮಾತಾಡು. ಹೆಚ್ಚು ಕಡಿಮೆ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಈ ಹೆಣ್ಣು ಹೆಣ್ಣಾಗಿರುವುದಿಲ್ಲ, ನಿನ್ನ ಪಾಲಿಗೆ ಮಾರಿ ಆಗ್ತಾಳೆ, ಎಚ್ಚರ.
ಲೇ ಬಡ ಹೆಣ್ಣೆ, ನನ್ನ ಹೆಸರಿಟ್ಟು ಕಟ್ಟಿಯ ಕತ್ತೆ.
ಹಾವಿಗೆ ಮುಂಗುಸಿ, ಬೆಂಕಿಗೆ ನೀರು ಹೇಗೆ ಅಸ್ತ್ರ, ನಿನಗೆ ನಾನೇ ಅಸ್ತ್ರ.
ತೆಗೆವ, ನೀ ಬಾಳ ಸಣ್ಣಕ್ಕೆ ಬಿಡು. ಅಲ್ಲ, ನಮ್ ಸೌಕರ್ಯ ಅಂಜದಕ್ಕ ನಮ್ಗೆ ಆಗ್ಲಕ್ಕವ ನೀ.
ಜಗತ್ತನ ಬಗ್ಗೆ ಬೆಳೆದ ಶ್ರೀಮಂತ ಹುಲಿ ಹಂಚಿಕೊಂಡ್ರಿ ನನ್ನ. ಏಕೋಚಿತ ಒಂದು ಹೆಣ್ಣಿನಿಂದ ಅವಮಾನ ಮಾಡಿದಳೋ ಮಗನೇ.
ಅಪ್ಪ, ಅವಮಾನ ಯಾರಿಗೆ ಅವಮಾನ? ಮಾನ ಬಿಟ್ಟ ನಿಂತವರಿಗೆ ಅವಮಾನ. ಬಡವರು ಎಂದರೆ ಒಡ ಹುಟ್ಟಿದ ಮಕ್ಕಳ ಹಾಗೆ ತಿಳಿದುಕೊಳ್ಳಬೇಕು. ಬಡವರ ಮೇಲೆ ಶ್ರೀಮಂತಿಕೆ ದರ್ಪ ತೋರಿಸಿದರೆ ನಿನ್ನಂತವರಿಗೆ ನಾಯಿ ಎಂದು ಕರೆಯುತ್ತಾರೆ.
ಜಗ್ಗ, ನನ್ನ ಒಳ್ಳೆಯ ಒಡಲಿಗೆ ಬೆಂಕಿ ಇಟ್ಟಿಯ ಮಗನೇ.
ತಂಗಿ ಬಲೆ ಬುದ್ಧಿವಂತಳು ಬಿಡುವ. ಅಲ್ಲ, ನಮ್ ಸೌಕರ್ಯ ಸ್ವಲ್ಪ ಆಸ್ತಿ ಅಂತ ಮಾಡೀನಿ. ಅಲ್ಲ, ನಾ ಹೇಳಿದ್ರ ಬುದ್ಧಿ ಮಾತ ನನಗ ಅನ್ಸಲಿಲ್ಲ, ಸೌಕರ್ಯ ಅಂಜಿಲ್ಲ ನನಗೆ ಆಗುತ್ತಾವ ಅಲ್ಲವ.
ಶಟ್ರ, ಬಾಯಿ ಮುಚ್ಚ್ರಿ, ಎಲ್ಲ ನಿಮ್ಮಿಂದ ಆಗಿದ್ದು.
ಹೇಗಂತಿ ಆ ತಂಗಿ, ಇದು ನಮ್ ಕಸಬವ.
ಜಗ್ಗ, ಇನ್ನೊಮ್ಮೆ ವಿಚಾರ ಮಾಡು. ಕೆಟ್ಟಿದ ಮೇಲೆ ಬುದ್ಧಿ ಬಂದಿತ್ತು ಅನ್ನುವ ಹಾಗೆ ನೀನು ಕಟ್ಟಿದ ತಾಳಿ ಕಿತ್ತಿದರೆ ನಿನಗೆ ಒಳ್ಳೆಯದು.
ಅಪ್ಪ, ತಾಳಿ ಎಂಬ ಬಂಧನದಿಂದ ತಂದೆ ತಾಯಿಯನ್ನೇ ಮರೆತು ಗಂಡನೇ ದೇವರೆಂದು ತಿಳಿಯುವ ಶಕ್ತಿ ತಾಳಿಯಲ್ಲಿದೆಯಪ್ಪ.
ಮುಚ್ಚು ಬಾಯಿ. ನಿನ್ನ ಪುರಾಣ ಕೇಳಲು ತರುಣನೇನಲ್ಲ. ನೀನಾಗ ನೀ ಕಿತ್ತಿದರೆ ಸರಿ, ಇಲ್ಲವಾದ್ರೆ ನಾನೇ ಕೊರಳಿ ಕೈ ಹಾಕಿ ಎಸೆಯಬೇಕಾಗುತ್ತದೆ, ಎಚ್ಚರ.
ಏ ಶ್ರೀಮಂತ, ನೋಡು, ಇಲ್ಲಿವರೆಗೂ ನನ್ನ ಗಂಡನ ತಂದೆ ಅಂತ ಸುಮ್ಮನಿದ್ದೆ. ಸುಮ್ಮನಿದ್ರೆ ಬಾಯಿ ಬಂದಾಗೆ ಮಾತಾಡ್ತಿದ್ಯಾ? ನನ್ನ ತಾಳಿಗೆ ಕೈ ಹಾಕಿದೆಯಲ್ಲ, ನೀನೊಬ್ಬ ಮನುಷ್ಯನೇನೋ? ನಿನ್ನ ಶ್ರೀಮಂತಿಕೆ ಇಟ್ಟು ಬೆಂಕಿ ಹಾಕ. ಯಾರಿಗೆ ಬೇಕಾಗಿದೆ ಈ ನಿನ್ನ ಶ್ರೀಮಂತಿಕೆ? ಏನ್ರಿ, ಏನ್ ನೋಡ್ತಾ ಇದ್ದೀರಿ? ನಡೆರಿ, ಇಲ್ಲಿಂದ ಎಲ್ಲಿಯಾದ್ರೂ ಹೋಗಿ ನಮ್ಮ ಜೀವನ ಮಾಡೋಣ.
ಏ ತಂಗಿ, ನಿನ್ಗಪ್ಲೆ ಪುಡ್ಪಾಸಿ ಮಾಡಿ ನಾವ ನಮ್ ಸೌಕರ್ನ.
ಏ ಮುದಿಗೂಬೆ, ಬಾಯಿ ಮುಚ್ಚು. ನಿನಗೂ ಒಬ್ಬಳ ಮಗಳಿದ್ದಾಳಂತ.
ನೋಡ್ದ್ಯಾ ಜಗ್ಗ ಇವಳ ಸೊಕ್ಕಿನ ಮಾತು? ಇಂತಳು ಈ ಮನೆಯ ಸೊಸಿ.
ಅಪ್ಪ, ನನಗೂ ಖುಷಿಯಾಗುತ್ತಿದೆ ಅವಳೊಂದು ಹೆಣ್ಣೆಂದು. ಶಕ್ತಿಯ ಮಗಳು ಹೆಣ್ಣು ತಾನೇ.
ಜಗ್ಗ, ನಮ್ಮ ಮಾತು ಮೀರಿ ನಡೆದರೆ ತುಂಬಾ ನೋವು ಅನುಭವಿಸಬೇಕಾಗುತ್ತದೆ. ಶೆಟ್ಟಿ, ನಡೆ ಹೋಗೋಣ.
ಈ ಎಕ್ಕಡ ಪೂಜೆ ಅಂದ್ರ ಕಾಲಾಗಿನ ಅಲ್ಲೇನ್ರಿ? ಯಾಕೋ ನನ್ಗ ಅನುಮಾನ ಬಂತ್ರಿ.
ಲೇ ಮಗನೇ, ನನ್ನ ಮುಂದೆ ಅವಳಿಗೆ ಹೊಗಳ್ತೀಯ, ನೀನ್ ನಿನ್ ಮುಂದೆ ಬದುಕಲೇಬಾರದು.
ಇಳಿಸ್ರಿ ಸಾವ್ಕಾರ, ತಪ್ಪಿಕೊಂಡು ಬಿದ್ರ ಗುಬ್ಬ್ಯಾಡ್ದ ನಮ್ಮಂತವ್ರು ಹುಡುಕಾಡಿದ್ರ ಸಿಗಾಗಿಲ್ರಿ. ನಡ್ರಿ.
ಸವಿತಾ, ನನ್ನ ಬಾಳಿಗೆ ಬೆಳಕಾಗಿ ಬಂದು ಸಂತೋಷವಾಯ್ತಲ್ಲ. ಈ ವಿಷಯ ಮರೆತು ಒಂದು ಪ್ರೇಮ ಗೀತೆ ಹಾಡಬಹುದೇ?
ಏನ್ರಿ ಇಂಥ ಸಮಯದಲ್ಲಿ ನಿಮ್ಗೆ ಹಾಡಿನ ಹುಚ್ಚ?
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಮುಂದಾರು ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಒಂದು ಹೀಗೆ ಕೂಡಿದ ಹಾಗೆ, ಎಂದು ನಿನ್ನ ಸೇರಿದ ಹಾಗೆ ನನ್ನ ಮನದಲ್ಲಿ ಒಂದು ಏನೋ ಹಾಡಿದ ಹಾಗೆ. ಸುಂದರ ನೀನು ನನ್ನ ನೆನಪು ನನಗೆ, ನಿನ್ನ ಮಾತುಗಳಲ್ಲಿ ನನ್ನ ಹೃದಯದೊಳಗೆ ಹೇಗೆ ನಾನು ಲಾ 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 ಲಾ.
ನೋಡು ಸವಿತಾ, ನಾನು ಬೆಂಗಳೂರಿಗೆ ಟ್ರೈನಿಂಗ್ಗೆ ಹೋಗುತ್ತೇನೆ. ನಾನು ಬರುವವರೆಗೂ ಈ ಮನೆಯಲ್ಲಿ ಹುಷಾರಾಗಿರು.
ಯಾಕೋ ಏನಾರಿ ನೀವು ಹೋಗ್ತಾ ಇದ್ರಿ, ಈ ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ನನಗೆ ತುಂಬಾ ಭಯ ಆಗ್ತಾ ಇದೆ.
ನೋಡು ಸವಿತಾ, ನೀನು ಬರೆಯುವ ಪತ್ರ ಮುಗಿಯುವುದರ ಕೂಡಲೇ ನನ್ನ ಟ್ರೈನಿಂಗ್ ಮುಗಿಸ್ಕೊಂಡು ವಾಪಸ್ ಬರುತ್ತೇನೆ. ನಡೆ, ಸುಟ್ಕೇಸ್ ರೆಡಿ ಮಾಡು, ಹೋಗೋಣ.
ಆಯ್ತು, ನೀವು ಫೈಲ್ ರೆಡಿ ಮಾಡಿ, ನಾನೆಲ್ಲ ಸೂಟ್ಕೇಸ್ನಲ್ಲಿ ನಿಮ್ ಬಟ್ಟೆ ಪ್ಯಾಕ್ ಮಾಡ್ತೀನಿ, ಬನ್ನಿ.